ಏನು ಶಾರ್ಪ್ ಶೂಟರ್ ಅವರ ಕಾರ್ಯಾಚರಣೆ ವೇಳೆಯಲ್ಲಿ ಪಿಎಸ್ಐ ಮಲ್ಲಿಕಾರ್ಜುನ ಬಂಡೆಯವರು ರೌಡಿ ಗುಂಡೇಟಿಗೆ ಬಲಿಯಾದರು. ಆ ಒಂದು ವಿಷಯವನ್ನು ಇಟ್ಕೊಂಡು ನಾವು ಅವರ ಬಾಲ್ಯ ಜೀವನದಿಂದ ಕೊನೆಗೆ ಶೂಟೌಟ್ ಆಗಿ ಅವರು ಮರಣ ಹೊಂದಿರುವವರೆಗೆ ಒಂದು ನಿಜ ಜೀವನದ ಕಥೆಯನ್ನು ತಯಾರು ಮಾಡಿ, ಆ ಕಥೆಯನ್ನು ನಮ್ಮ ಜನರಿಗೆ ಚಲನಚಿತ್ರದ ಮೂಲಕ ತಿಳಿಸಬೇಕು, ತೋರಿಸಬೇಕು ಅಂತೇಳಿ ಒಂದು ಪ್ರಯತ್ನ ಪಟ್ಟು ಮಲ್ಲಿಗೆ ಸಿನಿ ಕಂಬೈನ್ಸ್ ಸಂಸ್ಥೆ ಅಡಿಯಲ್ಲಿ ನಿರ್ಮಾಪಕರಾಗಿರ್ತಕ್ಕಂಥ ಕಮಲಾ ಗೋಪಣ್ಣ ದೊಡ್ಡಮನಿ, ಮಾಲಾ ವೀರಣ್ಣ ಕೊರಳ್ಳಿ ಅವರು ಒಂದು ನಿರ್ಮಾಣದ ಜವಾಬ್ದಾರಿಯನ್ನು ಅವ್ರಿಗೆ ಕೊಟ್ಟು, ಗೋಪಣ್ಣ ಸರ್ ಅವರು ಈ ಒಂದು ಚಲನಚಿತ್ರಕ್ಕೆ ಸಂಪೂರ್ಣ ಮೊದಲಿನಿಂದ ಕೊನೆಯವರೆಗೆ ಸಹಕಾರ ಕೊಟ್ಟದ್ರಿಂದ ಇವತ್ತು ಒಂದು ಉತ್ತಮವಾದಂಥ ಚಲನಚಿತ್ರವನ್ನು ಈ ಭಾಗದ ಜನರಿಗೆ ತೋರಿಸಲಿಕ್ಕೆ ನಾವು ತಯಾರಾಗಿ ಚಲನಚಿತ್ರವನ್ನು ಸಿದ್ಧ ಮಾಡಿದ್ದೀವಿ. ಅದರಂತೆ ನಮ್ಮ ಚಿನ್ಮಯ ರಾಮ್ ಸರ್ ಅವರು ಒಳ್ಳೆಯ ನಿರ್ದೇಶನ ಕೂಡ ಮಾಡಿದ್ದಾರೆ. ಇಲ್ಲಿ ಒಬ್ಬ ದಕ್ಷ ಪೊಲೀಸ್ ಅಧಿಕಾರಿಗೆ ಅಥವಾ ದಕ್ಷ ಅಧಿಕಾರಿಗೆ ತೊಂದರೆಗಳು ಪರೋಕ್ಷವಾಗಿ ಮತ್ತು ಪ್ರತ್ಯಕ್ಷವಾಗಿ ಯಾವ ರೀತಿಯಾಗಿ ತೊಂದರೆಗಳನ್ನು ಅನುಭವಿಸ್ತಾರೋ, ಅವೆಲ್ಲದರ ಮಧ್ಯೆ ತಮ್ಮ ಕರ್ತವ್ಯವನ್ನು ಹೇಗೆ ನಿಭಾಯಿಸ್ತಾರೋ ಅಂತಕ್ಕಂಥ ವಿಷಯವನ್ನು ನಾವು ಜನರಿಗೆ ಮನ ಮುಟ್ಟುವ ರೀತಿಯಲ್ಲಿ ಚಲನಚಿತ್ರದ ಮೂಲಕ ತೋರಿಸೋಕ್ಕೆ ಒಂದು ಪ್ರಯತ್ನ ಮಾಡಿದ್ದೀವಿ. ಸುಂದರವಾಗಿರ್ತಕ್ಕಂಥ ಚಿತ್ರ ಇದು. ಇಡೀ ಕುಟುಂಬ ಕುಟುಂಬ ಸಮೇತ ಕೂತು ನೋಡಬೇಕಾದಂಥ ಚಿತ್ರವನ್ನು ನಾವು ನಿರ್ಮಾಣ ಮಾಡಿದ್ದೀವಿ.